ಎಲ್ರು ಕೂಡ ತುಂಬಾನೇ ಟೆನ್ಷನ್ ಆಗಿರ್ತಾರೆ. ಇನ್ಸ್ಪೆಕ್ಟರ್ ಕೂಡ ಬಂದಿರ್ತಾರೆ. ಇನ್ಸ್ಪೆಕ್ಟರ್ ಕೂಡ ಬಂದ್ಬಿಟ್ಟು ಎಲ್ಲಿ ಗೌರಿ ಮೇಡಮ್ ಏನಾದ್ರು ನಿಮ್ಮ ಹತ್ರ ಹೇಳ್ಬಿಟ್ಟು ಹೋಗಿದ್ದಾರಾ ಅಂತ ಹೇಳಿ ವಿಚಾರಿಸ್ತಾ ಇರ್ಬೇಕಾದ್ರೆ, ಇಲ್ಲ, ಅವಳು ಯಾವ್ದೋ ಮೀಟಿಂಗ್ ಇದೆ ಅಂತ ಹೇಳಿ ಹೋಗ್ತಾ ಇದ್ಲು, ಅದ್ರಲ್ಲೂ ಅರ್ಜೆಂಟ್ ಅರ್ಜೆಂಟ್ ಆಗಿ ಹೋಗಿದ್ದವಳು ಅಂತ ಹೇಳಿ ಹೇಳಿದಾಗ, ಯಾರಿದ್ರು ಅವ್ರ ಜೊತೆ, ಯಾರು ಹೋಗ್ತಾ ಇದ್ರು, ಯಾರು ಕರ್ಕೊಂಡು ಹೋಗಿದ್ದವ್ರನ್ನ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ನಮ್ಮ ಶಂಕರ ಡೆವಿಲ್ ಅವರು ಬಾಡಿಗಾರ್ಡ್ ಶಂಕರ ಅವರು ಅಂತ ಹೇಳ್ಬಿಟ್ಟು ಆನಂದ್ ಹೇಳ್ತಾರೆ. ಅದೇ ತಕ್ಷಣ ಈ ಇನ್ಸ್ಪೆಕ್ಟರ್ಗೆ ತುಂಬಾನೇ ಕೋಪ ಬರುತ್ತೆ. ವಾಟ್, ಏನ್ ಹೇಳ್ತಾ ಇದ್ದೀರಾ? ಬೇಲಿನೇ ಎದ್ದು ಹೊಲ ಮೇಯೋ ಕಾಲ ಇವತ್ತು. ಅಂತದ್ರಲ್ಲಿ ಆ ರೌಡಿ ಜೊತೆಗೆ ನೀವು ಮೇಡಮ್ ಅನ್ನ ಕಳ್ಸಿದಿ ಅಂತ ಇಷ್ಟು ಈಸಿಯಾಗಿ ಕೇಳ್ತಾ ಇದ್ದೀರಲ್ಲ, ಆ ರೌಡಿ ಎಂತವ್ನು ಗೊತ್ತಾ? ಅವ್ನು ತುಂಬಾನೇ ಕೆಟ್ಟವನು. ಅಲೋ ಸಾಹೇಬ್ರೆ, ನೀವು ಆ ರೀತಿ ಎಲ್ಲ ಮಾತಾಡ್ಬೇಡಿ, ಅವರು ತುಂಬಾನೇ ಒಳ್ಳೆಯವರು ಅಂತ ಹೇಳ್ಬಿಟ್ಟು ವಿಜಯ್ ಹೇಳ್ತಾ ಇರ್ತಾಳೆ. ಅವನು ಎಂತ ಒಳ್ಳೆಯವರು ಅಂತ ಹೇಳಿ ನಮಗೆ ಚೆನ್ನಾಗಿ ಓದಿದೆ ಮೇಡಮ್. ರೌಡಿ ಶೀಟಲ್ಲಿ ಫಸ್ಟ್ನೇ ಹೆಸರೇ ಅವನದೇ ಇರೋದು, ಅವನು ದೊಡ್ಡ ರೌಡಿ ಅಂತ ಹೇಳ್ಬಿಟ್ಟು ಈ ಕಡೆ ಪೊಲೀಸ್ ಕೂಡ ಹೇಳ್ತಾ ಇರ್ತಾರೆ. ಈ ಮಾತನ್ನ ಕೇಳಿಸ್ಕೊಂಡು ಆನಂದ್ ಮತ್ತೆ ವಾಸಂತಿ ಇಬ್ರು ಕೂಡ ತುಂಬಾನೇ ಶಾಕ್ ಆಗ್ತಾರೆ. ಏನು ಇವ್ನು ಈ ರೀತಿ ಹೇಳ್ತಾ ಇದ್ದಾನಲ್ಲ ಅಂದಾಗ, ನೋಡಿ ಅಷ್ಟು ಕೇವಲ ಬಗ್ಗೆ ಅವ್ರ ಬಗ್ಗೆ ಮಾತಾಡ್ಬೇಡಿ, ಇವಾಗ ಮುಂದೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ ಅಂತ ಹೇಳಿ ಹೇಳ್ತಾರೆ. ನೋಡ್ತಾ ಇರಿ, ಅವನನ್ನ ನಾನು ಹೇಗ್ ಬಯಲ್ ಮಾಡ್ತೀನಿ, ಅವ್ನ ಬಣ್ಣನ ಹೇಗ್ ನಿಮ್ಗೆಲ್ಲರ ಮುಂದೆ ಬಿಚ್ಚಿಡ್ತೀನಿ ಅಂತ ಹೇಳ್ಬಿಟ್ಟು ಅಂತ ಹೇಳಿ ಸಕಲೇಶ್ಪುರದ ಸುತ್ತಮುತ್ತನೇ ನಂಬರ್ಸ್ ಸ್ವಿಚ್ ಆಫ್ ಆಗಿದೆ, ಇವಾಗ ಆನ್ ಆಗ್ಲಿ ಅಂತಾನೆ ಕಾಯ್ತಾ ಇದೀವಿ, ಆನ್ ಆದ ತಕ್ಷಣ ಹಿಡಿದು ಅವನಿಗಿದೆ ನೋಡಿ ಹೆಂಗ್ ಮಾಡ್ತೀವಿ ಅಂತ ಅಂತ ಹೇಳ್ಬಿಟ್ಟು ಈ ಕಡೆ ಸರಿಯಾಗಿ ಕ್ಲಾಸ್ ತಗೊಳ್ತಾ ಇರ್ತಾರೆ. ಹಾಗೆ ಈಗ ಇನ್ನೊಂದ್ ಕಡೆ ಗೌರಿ ಇದ್ದೋಳು, ಏನ್ ಗಾಮಿ ಅವರೇ ನೀವು ಈ ರೀತಿ ನಮ್ಗೆ ಶಾಕ್ ಕೊಡೋದು ಅಂತ ಹೇಳಿ ಶಂಕರ ಹೇಳ್ತಾ ಇರ್ಬೇಕಾದ್ರೆ, ನೋಡಿ ಅಮ್ಮಿ ಗಿಮ್ಮಿ ಅಂತ ಎಲ್ಲ ಅನ್ಕೊಂಡಿದ್ರೆ ನಾನ್ ಕೇಳೋದಿಲ್ಲ, ಏನೋ ನಿನ್ನೆ ಏನೋ ಆಗೋಯ್ತು, ಅದನ್ನ ನೀವು ಮನ್ಸಲ್ಲಿ ಇಟ್ಕೊಳ್ಳೋ ಹಾಗಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ ಅಮ್ಮಿ ಅಂತ ಅನ್ನೋದಿಲ್ಲ, ಮಾಡೋದನ್ನೆಲ್ಲ ಮಾಡ್ಬಿಟ್ಟು ಟ್ರ್ಯಾಕ್ ನ ಚೇಂಜ್ ಮಾಡಿ ಇವಾಗ ಹಾಗೆ ಹೀಗೆ ಅಂತಿದ್ಯಾ ಅಂತ ಮನ್ಸಲ್ಲೇ ಗುನುಗ್ತಾ ಇರ್ತಾನೆ. ಏನ್ ಗುನುಗ್ತಿದ್ಯಲ್ಲ ಅಂತ ಕೇಳಿದಾಗ, ಇಲ್ಲ ಇಲ್ಲ ಹಾಗೆಲ್ಲ ಏನಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇವಾಗ ನನಗೆ ಹೊಟ್ಟೆ ಹಸಿತಿದೆ ಅಂತ ಹೇಳಿದಾಗ, ಈ ಕಾಡಲ್ಲಿ ಕರ್ಕೊಂಡ್ಬಂದು ಹೊಟ್ಟೆ ಹಸಿತಾ ಇದೆ ಅಂತಂದ್ರೆ ಏನ್ ಮಾಡೋದು, ಗಾಡಿಲಿ ಪೆಟ್ರೋಲು ಇಲ್ಲ, ಈ ಕಡೆ ಕಾಡಲ್ಲಿ ಬಂದು ಸಿಗಾಕೊಂಡಿದೀವಿ ಅಂತ ಹೇಳಿ ಗೌರಿ ಇನ್ನ ಮೇಲೆ ರೇಗಾಡ್ತಾ ಇರ್ತಾರೆ ಶಂಕರನು ಕೂಡ. ಆಗ ಅದೆಲ್ಲ ನನಗೆ ಗೊತ್ತಿಲ್ಲ, ನನಗೆ ಹೊಟ್ಟೆ ಹಸಿತಾ ಇದೆ, ನನಗೇನಾದ್ರೂ ತಿನ್ನಕ್ ಬೇಕಷ್ಟೇ, ಈ ಕಾಡಲ್ಲಿ ಏನ್ ಸಿಗುತ್ತೆ ದೇವ್ರೆ, ನೋಡ್ಕೊಂಡ್ ಬರ್ತೀನಿ, ಏನಾದ್ರೂ ಹಣ್ಣು ಹಂಪ್ಲು ಏನಾದ್ರೂ ಸಿಗುತ್ತಾ ಅಂತ ಹೇಳಿ, ಸಿಕ್ಕರೆ ತಗೊಂಡ್ ಬರ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನೊಂದ್ ಕಡೆ ನನಗೆ ಹಲ್ಲುಜ್ಜದೆ ಏನು ತಿನ್ನೋದಿಕ್ ಆಗೋದಿಲ್ಲ ಅಂದಾಗ, ಹಲ್ಲುಜ್ಜದನ ಪ್ರಾಣಿ ಪಕ್ಷಿಗಳು ಏನು ಹಲ್ಲುಜ್ಕೊಂಡೆ ತಿಂತಾವ, ನೀವು ತಿನ್ಕೊಂಬಿಡಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅವಕ್ಕೆ ಏನೋ ರೀತಿ ಮಾರ್ಗ ಅಂತ ಇರೋದಿಲ್ಲ, ನಾವು ಮನುಷ್ಯರು ನಮಗಿದೆ ಅಲ್ವಾ, ನಾವು ಅದನ್ನ ಫಾಲೋ ಮಾಡ್ಲೇಬೇಕು ಅಲ್ವಾ ಅಂತ ಹೇಳಿ ಈ ಗೌರಿ ಹೇಳ್ತಾ ಇರ್ತಾಳೆ. ಇವಾಗ ಏನು ನೀವು ಹಲ್ಲುಜ್ಬೇಕಾ, ಇರಿ ಒಂದ್ ವ್ಯವಸ್ಥೆ ಮಾಡ್ತೀನಿ ಅದಕ್ಕೂ ಕೂಡ ಅಂತ ಹೇಳ್ಬಿಟ್ಟು ಆ ಕಡೆ ಈ ಕಡೆ ಹೋಗ್ತಾನೆ, ಒಂದ್ ಎಲೆನ ತಗೊಂಡ್ಬರ್ತಾನೆ. ಎಲೆನ ತಗೊಂಬಂದು ರಾತ್ರಿ ಬೆಂಕಿ ಮಾಡಿ ಕೆಂಡ ಇರುತ್ತಲ್ಲ ಅದ್ರಲ್ಲಿ ಕೆಂಡನ ತಗೊಳ್ತಾನೆ. ಅದನ್ನ ನೀಟಾಗಿ ಪುಡಿ ಮಾಡ್ತಾನೆ. ಪುಡಿ ಮಾಡ್ಬಿಟ್ಟು ಈ ಶಂಕರ್ ಅವರು ಎಷ್ಟು ನನಗೋಸ್ಕರ ತ್ರಾಸ್ ಪಡ್ತಾ ಇದ್ದಾರೆ, ಕಷ್ಟ ಪಡ್ತಾ ಇದ್ದಾರೆ ಅಂತ ಹೇಳಿ ಈ ಕಡೆ ಯೋಚನೆ ಮಾಡ್ತಾ ಇರ್ತಾರೆ. ಇನ್ನೊಂದ್ ಕಡೆ ಅಮರ್ ಕೂಡ ತುಂಬಾನೇ ಟೆನ್ಷನ್ ಆಗಿರ್ತಾಳೆ. ಗೌರಿ ಗೌರಿ ಯಾವ್ದೇ ಕಾರಣಕ್ಕೂ ಹೇಳ್ದೆ ಕೇಳ್ದೆ ಎಲ್ಲೂ ಹೋಗುವಂತವಳೆ ಅಲ್ಲ, ಇವತ್ತು ಇಲ್ಲಿಂದ ಹೋಗೋದಿಕ್ಕೆ ಹೇಗ್ ಸಾಧ್ಯ, ಅದ್ರಲ್ಲೂ ಈ ರೀತಿ ಅಂತಂದಾಗ, ನೋಡಿ ನೀ ತಪ್ಪು ಮಾಡ್ಬಿಟ್ರಿ, ಅವ್ರು ಶಂಕರ ಅವ್ರ ಜೊತೆ ಕಳ್ಸಿ ತಪ್ಪು ಮಾಡಿದ್ರೆ ಅವನೇ ಮೇಡಮ್ ಅವ್ರಿಗೆ ಏನಾದ್ರೂ ಹೆಚ್ಚು ಕಮ್ಮಿ ಮಾಡಿದಾನೆ ಅಂತ ಅನಿಸ್ತಾ ಇದೆ ನನಗೆ ಅಂತ ಹೇಳ್ಬಿಟ್ಟು ಇನ್ಸ್ಪೆಕ್ಟರ್ ಹೇಳ್ತಾ ಇರ್ಬೇಕಾದ್ರೆ, ಅವನ ಬಗ್ಗೆ ಈ ರೀತಿ ಹಗುರವಾಗಿ ಮಾತಾಡೋದು ಸರಿಯಲ್ಲ ಅಂತ ಮನೆಯವ್ರು ಹೇಳಿದಾಗ, ನಾನು ನಿಮಗೆ ಹೇಳಿ ತೋರಿಸ್ತೀನಿ, ಸದ್ಯದಲ್ಲೇ ತೋರಿಸ್ತೀನಿ, ಅವನು ಒಂದ್ಸಲ ನನ್ನ ಕೈಗೆ ಸಿಗಾಕೋಬೇಕು, ಇದೇ ಅವನಿಗೆ ಹಬ್ಬ ಅಂತ ಹೇಳ್ಬಿಟ್ಟು ಇನ್ಸ್ಪೆಕ್ಟರ್ ಅಲ್ಲಿಂದ ಹೋಗ್ತಾರೆ.
ಏನಪ್ಪಾ ಅಮರ್ ಇವ್ರು ಈ ರೀತಿ ಮಾತಾಡ್ತಾ ಇದ್ದಾರೆ, ಅವರು ಏನಾದ್ರು ಮಾಡ್ಬಿಟ್ರೆ ನಮ್ ಡೆವಿಲ್ಗೆ ಅಂತ ಹೇಳಿ ವಾಸಂತಿ ಕೇಳ್ತಾ ಇರ್ಬೇಕಾದ್ರೆ, ಅಯ್ಯೋ ಅಮ್ಮ ಹಾಗೆಲ್ಲ ಏನು ಆಗೋದಿಲ್ಲ, ನೀವ್ ಯೋಚನೆ ಮಾಡ್ಬೇಡಿ, ಆರಾಮಾಗಿರಿ ಅಂತ ಹೇಳಿ ಅಮರ್ ಕೂಡ ಸಮಾಧಾನ ಮಾಡ್ತಾ ಇರ್ತಾರೆ. ಇನ್ನು ಭುವಿ ಬರ್ತಾಳೆ. ಭುವಿ ಬಂದ್ಬಿಟ್ಟು ಏನ್ ನಡೀತಾ ಇದೆ ಇಲ್ಲಿ, ಅಲ್ಲ ಆ ಪೊಲೀಸ್ ಅಂಕಲ್ ಯಾಕೆ ಡೆವಿಲ್ ಮೇಲೆ ಅಷ್ಟೊಂದು ಕೋಪ ಪಡ್ಕೊಳ್ತಾ ಇದಾರೆ, ಡೆವಿಲ್ ಯಾಕೆ ಕೆಟ್ಟೋನಾ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಇಲ್ಲ ಪುಟ ಹಾಗೆಲ್ಲ ಅಲ್ಲ, ನೀನೇನು ಯೋಚನೆ ಮಾಡ್ಬೇಡ, ಅಮ್ಮ ಕೆಲ್ಸದ ಮೇಲೆ ಆಚೆ ಕಡೆ ಹೋಗಿದ್ದಾಳೆ ಅಲ್ವಾ, ಅದಕ್ಕೆ ಈ ರೀತಿ ಕೋಪ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ನನಗೆ ಅಮ್ಮ ಬೇಕು, ನನಗೆ ಡೆವಿಲ್ ಅಂಕಲ್ ಬೇಕು, ಇಬ್ರು ಬೇಕು ನನಗೆ ಅಂತ ಹೇಳಿ ಮಗು ಅಳೋದಿಕ್ಕೆ ಶುರು ಮಾಡುತ್ತೆ. ಆಗ ನಾನು ಸಮಾಧಾನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಮರ್ ಕರ್ಕೊಂಡು ಈ ಕಡೆ ಸಮಾಧಾನ ಮಾಡೋದಕ್ಕೆ ಶುರು ಮಾಡ್ತಾನೆ. ಹೇಗಪ್ಪ ಅದು ಅಂತ ಅಂದ್ರೆ, ನೋಡು ನಿನಗೆ ಅಮ್ಮ ಅಂದ್ರೆ ತುಂಬಾನೇ ಇಷ್ಟ ಅಲ್ವಾ, ಅಮ್ಮ ಬರೋವರೆಗೂ ಕಾಯ್ಬೇಕು ಅಲ್ವಾ, ಅಮ್ಮ ನಿನಗೋಸ್ಕರ ಆಗ್ತಾ ಇರ್ತಾಳೆ ಇರ್ತಾಳೆ, ನೀನ್ ನಗ್ಬೇಕು ಇವಾಗ, ನಗು ನಗು ಅಂತ ಹೇಳ್ಬಿಟ್ಟು ಕಚ್ಚಗುಳಿನ ಕೊಟ್ಬಿಟ್ಟು ಮಗು ನಗಿಸ್ತಾ ಮಗುನ ಮುದ್ದಾಡ್ತಾ ಇರ್ತಾನೆ ಈ ಅಮರ್ ಕೂಡ. ಮಗು ಕೂಡ ಅಷ್ಟೇ ಪ್ರೀತಿಯಿಂದ ಅವನ ಜೊತೆ ನಡ್ಕೊಳ್ತಾ ಇರುತ್ತೆ. ಆಗ ತಗೊಳ್ಳಿ ಮೇಡಮ್, ಇದ್ರಲ್ಲಿ ತಿಕ್ಕಿ ನಿಮ್ಮ ಹಲ್ಲನ್ನ ಉಜ್ಜಿ ಅಂತ ಹೇಳಿ ಹೇಳ್ದಾಗ, ಏನೋ ಇದ್ರಲ್ಲ ಹಲ್ಲುಜ್ಜದ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಹೌದು ಮೇಡಮ್, ಹ್ಞೂ ನಿಮಗೆ ಇದ್ರ ಬಗ್ಗೆ ಏನು ಗೊತ್ತಿಲ್ಲ ಅಂತ ಅನ್ಸುತ್ತೆ, ಹೇಗೆ ಗೊತ್ತಿರೋದಕ್ಕೆ ಸಾಧ್ಯ, ನೀನು ಸಿಟಿಲೇ ಹುಟ್ಟಿ ಸಿಟಿಲೇ ಬೆಳೆದಿರೋದಲ್ವಾ, ಅದಕ್ಕೆ ಗೊತ್ತಿಲ್ಲ ನಿಮ್ಗೆ ಅಂತ ಹೇಳಿ ಶಂಕರ ಹೇಳ್ತಾ ಇರ್ತಾನೆ. ಅಯ್ಯೋ ಹಾಗೆಲ್ಲ ಏನಿಲ್ಲ, ನನಗೂ ಗೊತ್ತು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ಈ ಮಾಡಿ ಮೇಡಮ್, ಈ ಮಾಡಿ ಅಂತ ಹೇಳಿ ಹೇಳ್ತಾ ಶಂಕರನೇ ಆ ಒಂದು ಪುಡಿನ ತಗೊಂಡು ಹಲ್ಲು ಜೊತೆಗೆ ಶುರು ಮಾಡ್ತಾನೆ. ನೋಡಿ, ಮುಂಚೆ ಎಲ್ಲ ನಮ್ ಜನರು ಇದ್ರಲ್ಲೇ ಉಜ್ತಾ ಇದ್ರು, ಆದ್ರೆ ಆ ಬ್ರಿಟಿಷ್ ನನ್ ಮಕ್ಳು ಬಂದು ಅದೇನೋ ಉಪ್ಪು ಮತ್ತೆ ಹಿದ್ಲು ಹಾಕಿ ಮಾಡಿರಂತ ಒಂದು ಫೇಸ್ ಅಂತೆ, ಆ ಫೇಸ್ ಅನ್ನ ಉಜ್ಬೇಕು ಅಂತ ಹೇಳಿ ಹೇಳಿದ್ದಕ್ಕೆ ಈಗ್ಲೂ ಕೂಡ ನಮ್ ಜನರು ಅದನ್ನೇ ಮಾಡ್ತಾ ಇದಾರೆ, ನಮ್ ಜನರಿಗೆ ಬುದ್ಧಿ ಇಲ್ಲ ಅಂತ ಹೇಳಿ ಬೈತಾ ಉಜ್ಜಿದಾದ್ಮೇಲೆ, ನೋಡಿ ನನ್ ಕಾರಲ್ಲಿ ಯಾವಾಗ್ಲೂ ಬಾಟಲ್ ನೀರ್ ಇಟ್ಟಿರ್ತೀನಿ, ಆದ್ರೆ ನೀವ್ ಸರಿಯಾಗಿ ಹುಡ್ಕಿಲ್ಲ ಅಷ್ಟೇ, ತಗೊಳ್ಳಿ ಮೇಡಮ್ ಅಂತ ಹೇಳ್ಬಿಟ್ಟು ನೀರನ್ನ ತಗೊಂಬಂದು ಕೊಡ್ತಾನೆ. ನೀರನ್ನ ಕೊಟ್ಟು ಅದ್ರಲ್ಲ ಹಾಕಿ ತೊಳ್ಕೊಳ್ಳಿ ಮೇಡಮ್ ಅಂತ ಹೇಳಿದಾಗ ಈ ಕಡೆ ಹಲ್ಲನ್ನ ಉಜ್ಜಿದ ಆದ್ಮೇಲೆ ಗೌರಿನೂ ಕೂಡ ಅದ್ರಲ್ಲಿ ತೊಳ್ಕೊಳ್ತಾಳೆ. ನೀವು ಜಿಲ್ಲೆಯನ್ನ ಕಾಯೋರು, ನಾನು ನಿಮ್ಮನ್ ಕಾಯೋ ಬಾಡಿಗಾರ್ಡು, ನಿಮ್ಮನ್ನ ಈ ರೀತಿ ಬಿಟ್ಟು ಹೋದ್ರೆ ಸರಿ ಇರೋದಿಲ್ಲ, ಬನ್ನಿ ನೀವು ಕಾರಲ್ಲಿ ಕೂತ್ಕೊಳ್ಳಿ ಅಂತ ಹೇಳಿ ಕಾರಲ್ಲಿ ಕೂರ್ಸ್ಬಿಟ್ಟು ಅವನ ಅಣ್ಣನ ತರೋದಕ್ಕೆ ಅಂತ ಹೋಗ್ತಾನೆ. ಇನ್ನೊಂದ್ ಕಡೆ ಪಾರ್ವತಿ ಮತ್ತೆ ಈ ಕಡೆ ಸುನಂದ ಇಬ್ರು ಕೂಡ ದೇವಸ್ಥಾನಕ್ಕೆ ಹೋಗೋದಿಕ್ಕೆ ಅಂತ ಹೇಳಿ ರೆಡಿಯಾಗಿ ಬಾರೆ ಬೇಗ ಮಹಾಮಂಗಳಾರತಿ ಮುಗಿದ್ಮೇಲೆ ಹೋದ್ರೆ ಏನ್ ಚೆನ್ನಾಗಿರುತ್ತೆ ಹೇಳು ಅಂತ ಹೇಳಿ ಅವಸರದಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿಗೆ ಪಂಕು ಬರ್ತಾಳೆ. ಏನು ಅತ್ತೆ ಸೊಸೆ ಇಬ್ರು ಸವಾರಿ ದೇವಸ್ಥಾನ ಕಡೆ ಹೊರಟಿದೆ, ಏನ್ ಸ್ಪೆಷಲ್ ಅಂತಂದಾಗ ಗೊತ್ತಿಲ್ವಾ, ಇವತ್ತು ನಮ್ ಶಂಕರ ಮತ್ತೆ ನಮ್ ಗೌರಿಂದ ಆನಿವರ್ಸರಿ ಮದ್ವೆ ವಾರ್ಷಿಕೋತ್ಸವ ಅಂತ ಹೇಳಿ ಹೇಳ್ದಾಗ, ಅಯ್ಯೋ ನಾನ್ ಮರ್ತೇ ಬಿಟ್ಟಿದೀನಿ, ನನಗಿದ್ ಗೊತ್ತೇ ಇಲ್ಲ ನೋಡಿ ಅಂತ ಹೇಳಿ ಪಂಕು ಹೇಳ್ತಾ ಇರ್ತಾಳೆ. ಆಕೆ ನೋ ಹಾಗಿದ್ರೆ ನಾವ್ ಪೂಜೆ ಮುಗಿಸ್ಕೊಂಡ್ ಬರೋ ಅಷ್ಟೊತ್ತಿಗೆ ಇಲ್ಲಿ ಅಣ್ಣ ಅದಕ್ಕೆ ಬಂದಿರ್ತಾರೆ ನೋಡಿ ಅಂತ ಹೇಳಿ ಈ ಕಡೆ ಪಂಕು ಹೇಳ್ತಾ ಇರ್ತಾಳೆ. ಹಾಗೇನಾದ್ರೂ ಆಯ್ತು ಅಂತಂದ್ರೆ ನಾನ್ ನಿನ್ ಬಾಯಿಗೆ ಚಿರೋಟಿ ರವೆ ಮಾಡಿ ತಿನ್ನಿಸ್ತೀನಿ ಕಣೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ ಹಾಗಿದ್ರೆ ನಾನು ಚಿರೋಟಿ ರವೆ ಎಲ್ಲ ರೆಡಿ ಮಾಡ್ಕೊಂಡು ಚಿರೋಟಿ ರೊಟ್ಟಿಗೆ ರೆಡಿ ಮಾಡ್ಕೊಳ್ತೀನಿ ಅಂತ ಹೇಳಿ ಹೇಳ್ತಾ ಅಲ್ಲಿಂದ ಹೋಗ್ತಾಳೆ. ಇನ್ನೊಂದ್ ಕಡೆ ಈ ಗಂಗಾ ಇದನ್ನ ಕೇಳಿಸ್ಕೊಂಡು, ಏನು ಏನಿವತ್ತು ಅವರಿಬ್ರದ್ದು ಮದ್ವೆ ವಾರ್ಷಿಕೋತ್ಸವನ, ಬೆಣ್ಣೆ ಬೆಂಕಿ ಮುಂದೆ ಇದ್ರೆ ಕರಗದೆ ಇರುತ್ತಾ? ಇಲ್ಲ, ಅವರಿಬ್ರು ಮಧ್ಯೆ ಇವತ್ತೇನಾದ್ರೂ ನಡೆದೋಗ್ಬಿಟ್ರೆ ನಡಿಬಾರ್ದು, ಶಂಕರ ಯಾವತ್ತಿದ್ರು ನನ್ನವನೇ, ಶಂಕರ ನನಗ್ ಸಿಗ್ಬೇಕು, ನನಗ್ ಸಿಗ್ಲಿಲ್ಲ ಅಂತಂದ್ರೆ ಅವನು ನನ್ ಕಣ್ಮುಂದೆ ಆದ್ರೂ ಇರ್ಲೇಬೇಕು, ಆ ಗೌರಿ ಮಾತ್ರ ಸಿಗ್ಲೇಬಾರ್ದು ಅಂತ ಹೇಳಿ ಆಟ ಮಾಡ್ತಾ ಇರ್ತಾಳೆ. ಇನ್ನೊಂದ್ ಕಡೆ ಶಂಕರ ಅವರು ಎಷ್ಟು ಒಳ್ಳೆಯವರು, ನಾನು ಅಷ್ಟೊಂದೆಲ್ಲ ಅವ್ರಿಗೆ ಕಷ್ಟ ಕೊಟ್ರು ಕೂಡ ಅದನ್ನ ಯಾವ್ದನ್ನು ಮನ್ಸಲ್ಲಿ ಇಟ್ಕೊಳ್ದೆ ಎಷ್ಟು ಪ್ರೀತಿಯಿಂದ ನನ್ನನ್ನ ನಡೆಸ್ಕೊಳ್ತಾ ಇದ್ದಾರೆ ಅಂತ ಹೇಳಿ ಗೌರಿನೂ ಕೂಡ ಶಂಕರ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನೊಂದ್ ಕಡೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ಪಾರ್ವತಿ ಸುನಂದನ ಮುಂದೆ ಬಂದು ನಿಂತ್ಕೊಂಡು, ಭೈರಾದೇವಿ ಎಲ್ಲಿಗೆ ಹೋಗ್ತಾ ಇದೆ ಸವಾರಿ, ನೀವೆಲ್ಲೂ ಹೋಗೋದೇ ಅಲ್ವಲ್ಲ, ಇವಾಗ ಎಲ್ಲಿಗೆ ಹೋಗ್ತಿದ್ದೀರಾ ಅಂತ ಕೇಳಿದಾಗ ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಏನ್ ಸ್ಪೆಷಲ್ ಅಂತ ಹೋಗ್ತಾ ಇದ್ದೀರಾ, ಇವತ್ತೇನು ಹಬ್ಬನೂ ಅಲ್ಲ, ಯಾರ್ ಬರ್ತಡೇನೂ ಅಲ್ಲ, ಏನ್ ಹೋಗ್ತಾ ಇದ್ದೀರಾ ಅಂತ ಹೇಳಿ ಗಂಗಾ ಮತ್ತೆ ಈ ಭೈರಾದೇವಿ ಹಿಂದೆ ಮುಂದೆ ನಿಂತ್ಕೊಂಡು ಪ್ರಶ್ನೆ ಮಾಡ್ತಾ ಇರ್ತಾರೆ. ಅಕ್ಕ ನನಗೇನ್ ಭಯನೇ ನಿನ್ ಜೊತೆ ಸುಳ್ಳು ಹೇಳ್ಕೊಂಡು ಹೋಗೋದಿಕ್ಕೆ, ನೋಡು ಇವತ್ತು ನಮ್ ಶಂಕರ ಮತ್ತೆ ನಮ್ ಗೌರವ ಒಂದು ಮದ್ವೆ ವಾರ್ಷಿಕೋತ್ಸವ, ಅದಕ್ಕೆ ನಾನು ಇವತ್ತು ಹೋಗ್ತಾ ಇದೀವಿ ಅಂತ ಹೇಳ್ಬಿಟ್ಟು ಈ ಗಡತ್ತಾಗೆ ಹೇಳ್ತಾ ಇರ್ತಾಳೆ. ಗಡತ್ತಾಗಿ ಹೇಳ್ತಾ ಇರ್ಬೇಕಾದ್ರೆ ಈ ಮಾತನ್ನ ಕೇಳಿಸ್ಕೊಂಡು, ಹೋ ಹೌದೇ, ಸರಿ ಸರಿ ಹೋಗ್ಬಿಟ್ಟು ಫಸ್ಟ್ ನೀವು ಆ DC ಮೇಡಮ್ಗೂ ಹಾಗೂ ನಮ್ ಭೈರವನಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡ್ ಬನ್ನಿ ಅಂತ ಹೇಳಿ ಹೇಳ್ತಾಳೆ. ಹೋಗೋದಿಕ್ಕೆ ಅಂತ ಹೇಳಿ ಮುಂದೆ ಹೋಗ್ತಾ ಇರ್ತಾರೆ. ಹಾಗ ನಿಂತ್ಕೊಳ್ಳಿ, ಒಂದು ಕಂಡೀಷನ್ ಇದೆ ಅಂತಾನು ಕೂಡ ಹೇಳ್ತಾಳೆ. ಕಂಡೀಷನ್ ಏನದು ಅಂತ ಹೇಳಿ ಕೇಳಿದಾಗ, ಏನು ಅಂತಂದ್ರೆ ಫಸ್ಟ್ ನೀವು ಆ DCಗೆ ಒಳ್ಳೇದಾಗ್ಲಿ ಅಂತ ಬೇಡ್ಕೊಳ್ಳಿ, ಅದಾದ್ಮೇಲೆ ನಮ್ ಗಂಗಾನಿಗೂ ಮತ್ತೆ ಭೈರವನಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಬೇಡ್ಕೊಳ್ಳಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಮಾತನ್ನ ಕೇಳಿಸ್ಕೊಂಡಂತಹ ಈ ಕಡೆ ಪಾರ್ವತಿ ಮತ್ತೆ ಸುನಂದ ಇಬ್ರು ಕೂಡ ಶಾಕ್ ಅಲ್ಲೇ ನಿಂತ್ಕೊಂಡಿರ್ತಾರೆ. ಅವ್ರಿಗೆ ಏನ್ ಹೇಳ್ಬೇಕು ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇರೋದಿಲ್ಲ. ಇನ್ನೊಂದ್ ಕಡೆ ಅಮ್ಮಿಯವರೇ ತಗೊಳ್ಳಿ ಅಮ್ಮಿಯವರೇ ಅಂತ ಹೇಳ್ಬಿಟ್ಟು ಪ್ರಸಾದವನ್ನ ತಗೊಂಡ್ಬಂದು ಕೊಡ್ತಾ ಇರ್ತಾರೆ. ಪ್ರಸಾದವನ್ನ ಕೊಟ್ಮೇಲೆ ಇದೇ ಸಿಕ್ತು ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ಹೋಗ್ತಾ ಇದ್ನ ಅಲ್ಲೊಂದ್ ದೇವಸ್ಥಾನ ಸಿಕ್ತು. ಆ ದೇವಸ್ಥಾನದಲ್ಲಿ ಯಾರೋ ಪುಣ್ಯಾತ್ಮರು ಪೂಜೆ ಮಾಡಿ ಕಾಯಿ ಮತ್ತೆ ಹಣ್ಣು ಎಲ್ಲ ಒಡೆದು ಇಟ್ಟಿದ್ರು, ಕುಂಕುಮನ ತಗೊಂಬಂದಿದ್ದೀನಿ ತಗೊಳ್ಳಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ಪ್ರಸಾದ ಸಿಕ್ಕಿದೆ ದೇವಸ್ಥಾನ, ಇವತ್ತು ನಮ್ ಇಬ್ರದ್ದು ಆನಿವರ್ಸರಿ ದಿನ ಪ್ರಸಾದ ಸಿಕ್ಕಿದೆ. ನಮ್ಮಿಬ್ರದ್ದು ಮದ್ವೆ ಆಗಿ ಇವತ್ತಿಗೆ 8 ವರ್ಷ, ಅದರಲ್ಲಿ 6 ವರ್ಷ ನಾವು ಜೊತೆಗೆ ಇಲ್ಲ, ಇನ್ನೆರಡು ವರ್ಷ ನಾವಿಬ್ರು ಜೊತೆಗೆ ಇದ್ದಂತಹ ದಿನ ಅಂತ ಹೇಳಿ ತುಂಬಾನೇ ಖುಷಿಯಾಗಿ ಪ್ರಸಾದವನ್ನ ತಗೊಳ್ತಾರೆ. ಅಯ್ಯೋ ಅಮ್ಮಿಯವರೇ ಏನ್ ಯೋಚನೆ ಮಾಡ್ತಿದ್ದೀರಾ, ತಗೊಳ್ಳಿ, ಏಕೆ ನೀವು ಪ್ರಸಾದ ತಿನ್ನಲ್ವೇ ಅಂತ ಹೇಳಿದಾಗ ಹೊಟ್ಟೆ ಹಸ್ದಾಗ ಎಲ್ಲಿ ಏನೋ ಸಿಗುತ್ತೋ ಅದನ್ನ ತಿನ್ಕೊಂಡ್ಬಿಡ್ಬೇಕು ಅಂತ ಹೇಳಿ ಶಂಕರ ಹೇಳ್ತಾ ಇರ್ತಾನೆ. ಹಾಗೆ ನಿಮಗೆ ಇವತ್ತೇನು ಅಂತ ನೆನ್ಪಿಲ್ವಾ, ಇನ್ನೊಂದ್ ಏನು ಅಂತ ಗೊತ್ತಿಲ್ವಾ ನಿಮಗೆ ಅಂತ ಹೇಳಿ ಈ ಗೌರಿ ಆಶ್ಚರ್ಯದಿಂದ ಕೇಳಿದಾಗ, ಏನಮ್ಮಿಯವರೇ ಇನ್ನೊಂದೇನಾದ್ರೂ ತರೋದಕ್ಕೆ ಕೇಳಿದ್ರ ನೀವು ಅಂತ ಹೇಳಿ ಗೊತ್ತೇ ಇಲ್ವೇನೋ ಅನ್ನೋ ರೀತಿ ಶಂಕರ ನಾಟಕ ಮಾಡ್ತಾ ಇರ್ತಾನೆ. ಶಂಕರನಿಗೆ ತುಂಬಾನೇ ಬೇಜಾರಾಗ್ತಾ ಇತ್ತೆ, ಆದ್ರೂ ಕೂಡ ಅವನು ಹೊರಗಡೆ ತೋರ್ಸ್ಕೊಳ್ತಾ ಇರೋದಿಲ್ಲ. ಹಾಗೆ ಕುಂಕುಮ ತಗೊಳ್ಳಿ ಅಮ್ಮಿಯವರೇ ಅಂತ ಹೇಳಿದಾಗ ಕುಂಕುಮನ ಕೂಡ ತಗೊಂಡು ಹಣೆಗೆ ಇಟ್ಕೊಳ್ತಾಳೆ, ಬಾಳೆಹಣ್ಣನ್ನ ತಗೊಳ್ತಾಳೆ. ಹಾಗೆ ನೀವು ತಗೊಳ್ಳಿ ಅಂತ ಹೇಳಿದಾಗ ಬೇಡ, ನನಗೆ ಕಾಯಿ ಇದೆಯಲ್ಲ ಅದೇ ಸಾಕು, ಹೊಟ್ಟೆ ಹಸ್ದಾಗ ಏನೋ ಒಂದು ನೋಡಿ ಹುಟ್ಟಿದ ದೇವ್ರು ಹುಲ್ಮೇಸಲ ಅಂತ ಹೇಳಿ ಹೇಳ್ತಾರಲ್ವಾ, ಅದು ಇವತ್ತು ನಿಜ ಆಗೋಯ್ತು ಅಂತ ಹೇಳಿ ಹೇಳ್ತಾರೆ. ಈ ಗೌರಿಗೆ ಇವನ್ ಮಾತನ್ನ ಕೇಳಿಸ್ಕೊಂಡು ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಶಂಕರ ಅವರು ಎಷ್ಟು ಒಳ್ಳೆಯವರು, ನನ್ ಮನ್ಸು ಇವ್ರ ಜೊತೆಗೆ ಇರ್ಬೇಕು, ಇವ್ರನ್ನ ಬಿಡಬಾರ್ದು ಅಂತ ಹೇಳಿ ಹೇಳ್ತಾ ಇದೆಯಲ್ಲ, ಈ ದೇವ್ರ ಸೂಚನೆ ಕೂಡ ಅದೇನಾ, ಇವನ್ ಜೊತೆಗೆ ಇರ್ಬೇಕು ಅಂತ ಹೇಳಿ ದೇವ್ರು ನನಗೆ ಇಷ್ಟೊಂದೆಲ್ಲ ಸೂಚನೆ ಕೊಡ್ತಾ ಇದಾರಾ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಒಬ್ರಿಗೊಬ್ರು ಈ ರೀತಿ ಮಾತಾಡ್ಕೊಂಡು, ಅಲ್ಲ ಶಂಕರ ಅವರು ಎಷ್ಟು ಒಳ್ಳೆಯವರು, ಈ ದೇವ್ರ ಸೂಚನೆಯನ್ನ ನಾನು ಧಿಕ್ಕರಿಸೋದ್ ಬೇಡ, ಶಂಕರ ಅವ್ರಿಗೆ ನಾನು ಎಷ್ಟೆಲ್ಲ ತೊಂದರೆ ಕೊಟ್ಟೆ, ಅಮರ್ ಜೊತೆ ಸೇರ್ಕೊಂಡು ನಾನು ಅವ್ರನ್ನ ಉರಿಸ್ಬೇಕು ಅಂತ ಹೇಳಿ ಉರಿಸ್ದೆ. ಅದಾದ್ಮೇಲೆ ಈ ಕಡೆ ಅವ್ರಿಗೆ ಸಿಕ್ಕಿದ ತಕ್ಷಣನೇ ನಾನು ಅವ್ರಿಗೆ ಬಾಯಿ ಬಂದಂಗೆಲ್ಲ ಬೈದು ಮಾತಾಡ್ದೆ, ಎಂಥದೇ ಸಿಚುವೇಶನ್ ಆಗಿರ್ಲಿ ಅದು, ನಾನು ಅವ್ರ ಹೆಂಡತಿ ಅನ್ನೋದನ್ನ ಮರೆತು ನಡ್ಕೊಂಡ್ಬಿಟ್ಟೆ ಅಷ್ಟೇ. ಶಂಕರ ಅವರು ಎಷ್ಟು ಒಳ್ಳೆಯವರು, ಬೇರೆಯವರಿಗೆ ಕೆಟ್ಟದನ್ನ ಬಯಸದೆ ಇರೋ ಜೀವ ಅಂತಂದ್ರೆ ಅದು ಇದು ಮಾತ್ರ ಅಂತ ಅನ್ಸುತ್ತೆ ಅಂತ ಹೇಳಿ ತುಂಬಾನೇ ಪ್ರೀತಿ ತೋರಿಸ್ತಾ ಇರ್ತಾಳೆ ಈ ಗಂಗಾ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ?